Hello guys, welcome back to my channel. So first time ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸೊ ಆಮೇಲೆ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಸೊ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಯಾಕೆಂದರೆ ಈ ವಾರದ ಒಂದು ಟಾಸ್ಕ್ಗಳು ಅಂತ ಬಂದಾಗ ಸೊ ಟೋಟಲ್ ಬಂದು ಮೂರು ಟಾಸ್ಕ್ಗಳು ಇಲ್ಲಿವರೆಗೂ ಕಂಪ್ಲೀಟ್ ಆಗಿದೆ. ಸೊ ನಿಮ್ಗೆ ಗೊತ್ತಿದ್ರೆ ಮೊದಲನೇ ಟಾಸ್ಕ್ ಕೂಡ ನಮ್ಮ ಗೋಲ್ಡ್ ಸುರೇಶರ ತಂಡ ವಿನ್ ಆಗುತ್ತೆ. ಸೊ ಅದಾದಮೇಲೆ ಎರಡನೇ ಟಾಸ್ಕ್ ಕೂಡ ನಮ್ಮ ಗೋಲ್ಡ್ ಸುರೇಶರ ತಂಡನೇ ವಿನ್ ಆಗುತ್ತೆ, ಅಂದರೆ ಅದೊಂದು ಅಡುಗೆ ಟಾಸ್ಕಲ್ಲಿ. ಸೊ ಅದರಲ್ಲಿ ಏನೇನಾಯಿತು ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಅದಾದಮೇಲೆ ನಿಮ್ಗೆ ಗೊತ್ತಿರೋ ಮೂರನೇ ಟಾಸ್ಕಿನ ಒಂದು ಪ್ರೋಮೋನ ಬಿಗ್ ಬಾಸ್ ಅವ್ರು ಹಾಕಿರ್ತಾರೆ. ಸೊ ಅದರಲ್ಲಿ ಅಂದರೆ ಬೇರೆ ಬೇರೆ ಅಂದರೆ ಬೇರೆ ಬೇರೆ ಒಂದು ತರಕಾರಿಗಳನ್ನ ಆಯಿತು ಅಥವಾ ಸ್ವಲ್ಪ ಕಹಿ ಇರುವಂಥ ಅಥವಾ ಏನು ಗೊತ್ತಾ ಸ್ವಲ್ಪ ಖಾರ ಇರುವಂಥ ತರಕಾರಿಗಳನ್ನ ತಿನ್ನೋ ಥರ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಮತ್ತು ರಜತ್ ಅವ್ರಿಗೆ ತಲೆ ಕೂಡ ಬೋಳಿಸ್ತಾರೆ. ಸೊ ಆ ಟಾಸ್ಕಲ್ಲಿ ಅಂದರೆ ಆ ಟಾಸ್ಕಲ್ಲಿ ಏನೇನಾಯಿತು ಅಂದರೆ ಇವಾಗ ಯಾರ ತಂಡದಿಂದ ಯಾರು ಬಂದರು ಪಾರ್ಟಿಸಿಪೇಟ್ ಮಾಡೋಕ್ಕೆ ಎಲ್ಲನೂ ಕೂಡ ಮಾತಾಡೋಣ ಕ್ಲಿಯರಾಗಿ. ಸೊ ಗೈಸ್, ಅದಕ್ಕಿಂತ ಮುಂಚೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಗೊತ್ತಿದ್ರೆ ಟೋಟಲಾಗಿ ಅಂದರೆ ಏನು ಗೊತ್ತಾ, ಇವಾಗ ಮನೇಲಿ ಬಂದು ಎರಡು ತಂಡಗಳಾಗಿವೆ. ಒಂದು ಬಂದು D D T V channel, ಇನ್ನೂ ಒಂದು ಬಂದು M M T V channel ಆಗಿದೆ. ಓಕೆ ಸರ್, ಫುಲ್ ಫಾರ್ಮ್ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಸೊ ಡಿ ಡಿ ಮತ್ತು M M channel full form ಏನಿದೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಂದರೆ ಈ ಒಂದು ಎರಡು ಚಾನಲ್ಗಳಲ್ಲಿ ಅಂದರೆ ಡಿ ಡಿ ಟಿ ವಿ ಮತ್ತು ಎಮ್ ಎಮ್ ಟಿ ವಿ ಚಾನಲಲ್ಲಿ ನಿಮಗೆ ಯಾವ ಒಂದು ಚಾನಲ್ ವಿನ್ ಆಗಬೇಕು, ಅಂದರೆ ಯಾವ ಒಂದು ಚಾನಲ್ ವಿನ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗಬೇಕು ಅಂತ ನಿಮ್ಗೆ ಅನ್ಸೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರು ಕೂಡ ತಿಳಿಸಿ. ಓಕೆ, ಇವಾಗ ಟಾಸ್ಕ್ ವೀಕ್ಷಕ ಅಂತ ಬಂದಾಗ ಸೊ ನೀವು ನೋಡಿದರೆ ಯಾರಪ್ಪ ನಮ್ಮ ರಜತ್ ಅವ್ರಿಗೆ ತಲೆ ಬೋಳಿಸ್ತಾರೆ, ಮತ್ತು ನಮ್ಮ ಐಶ್ವರ್ಯ ಅವರು ಬಂದು ಹಾಗಲಕಾಯಿ ತಿಂತಾರೆ. ಬಟ್ ಏನು ಗೊತ್ತಾ, ಮೂರು ಹಾಗಲಕಾಯಿ ತಿನ್ನುವಂಥ ಟೈಮಲ್ಲಿ ಎಷ್ಟು ಗೊತ್ತಾ, ಎರಡು ಹಾಗಲಕಾಯಿ ತಿಂದು ಮೂರನೇ ತಿನ್ನೋಕ್ಕಾಗಿಲ್ಲ ಅಂದ್ಬಿಟ್ಟು ಒಂದು ಅಪ್ಡೇಟ್ ಇತ್ತು. ಬಟ್ ಅದು ಕನ್ಫರ್ಮ್ ನ್ಯೂಸ್ ಇನ್ನೂ ಸಿಕ್ಕಿಲ್ಲ. ಸೊ ಅದಾದಮೇಲೆ ಇವರು ಗೌತಮಿ ಮ್ಯಾಟ್ರಲ್ಲೂ ಕೂಡ ಅಂದರೆ ಏನು ಗೊತ್ತಾ, ನೀವು ಫೋಟೋ ನೋಡ್ತಾ ಇರ್ಬೋದು ಇಲ್ಲಿ ಟೋಟಲ್ ಎಷ್ಟು ಗೊತ್ತಾ, ನಾಲ್ಕು ಟಕೀಲ ಒಂದು ಗ್ಲಾಸ್ ಬರುತ್ತಲ್ಲ, ನಾಲ್ಕು ಇಟ್ಟಿದ್ದಾರೆ. ಸೊ ಅದರಲ್ಲಿ ಒಂದು ಎರಡು ತಿನ್ನಬೇಕು ಅಂತ ಹೇಳಿದರು. ಅಂದರೆ ಏನು ಗೊತ್ತಾ, ರಜತ್ ಅವ್ರು ಹೇಳ್ತಾರೆ ಅವ್ರಿಗೆ ಎಷ್ಟು ಗೊತ್ತಾ, ಎರಡು ಟಕೀಲ ಅಂದರೆ ಆ ಗ್ಲಾಸ್ ಇರುತ್ತಲ್ಲ ಅದರಲ್ಲಿ ಒಂದು ಮೆಣಸಿನ್ಕಾಯಿಗಳನ್ನ ತಿನ್ನಬೇಕು ಅಂದ್ಬಿಟ್ಟು. ಸೊ ಒಂದೊಂದರಲ್ಲಿ ಹತ್ರ ಹತ್ರ ಎಷ್ಟಪ್ಪ ಒಂದು ಆರರಿಂದ ಎಂಟು ಮೆಣಸಿನ್ಕಾಯಿಗಳಿವೆ. ಫೋಟೋ ನೋಡಿದ್ರೆ ಕ್ಲಿಯರಾಗಿ ಕಾಣಿಸುತ್ತೆ ನಿಮಗೆ ಇಲ್ಲಿ. ಸೊ ಅಂದರೆ ಆ ಟಾಸ್ಕನ್ನು ಕೂಡ ಅವ್ರು ಕಂಪ್ಲೀಟ್ ಮಾಡಿಲ್ಲ ಅಂತ ಒಂದು ಅಪ್ಡೇಟ್ ಇದೆ. ಸೊ ಗೊತ್ತಿಲ್ಲ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಸಿಕ್ಕಿಲ್ಲ. ಬಟ್ ಇಲ್ಲಿ ಸಿಕ್ಕಿರೋ ಪ್ರಕಾರ ಐಶ್ವರ್ಯ ಅವರು ಕೂಡ ಹಾಗಲಕಾಯಿ ಅಂದರೆ ಐಶ್ವರ್ಯ ಅವರು ಕೂಡ ಹಾಗಲಕಾಯಿ ತಿಂದಿಲ್ಲ, ಬಟ್ ಗೌತಮಿ ಅವರು ಕೂಡ ತಿನ್ನೋಕ್ಕಾಗಿಲ್ಲ ಅಂತ ಒಂದು ಅಪ್ಡೇಟ್ ಇದೆ. ಸೊ ಅದರಿಂದ ಎರಡು ಪಾಯಿಂಟ್ಗಳು ಇವರು ಇವರು ಟೀಮಿಗೆ ಸಿಕ್ಕಿದೆ. ಸೊ ಅದಾದಮೇಲೆ ರಜತ್ ಅವರು ಕೂಡ ತಲೆ ಬೋಳ್ಸ್ಕೋತಾರಲ್ಲಿ. ಗೈಸ್, ನಿಮ್ಗೆ ಗೊತ್ತಿದ್ದರೆ ನೀವು ಅಂದರೆ ಹೋದ ವಾರದಲ್ಲೂ ಕೂಡ ನೋಡಿದ್ರೆ, ಅಂದರೆ ಹೋದ ಸೀಸನಲ್ಲಿ ನೋಡಿದ್ರೆ ಕಾರ್ತಿಕ್ ಅವ್ರಿಗೂ ಕೂಡ ತಲೆ ಬೋಸಿದ್ರು, ಕಾರ್ತಿಕ್ ಮತ್ತು ಇವ್ರಿಗೆ ತುಕಾಲಿ ಅವರಿಗೆ ಸಂಗೀತ ಅವರು. ಸೊ ಎಕ್ಸಾಕ್ಟ್ಲಿ ಅದೇ ಥರದ ಟಾಸ್ಕ್ಗಳನ್ನ ಈ ವಾರದಲ್ಲೂ ಕೂಡ ಕೊಡ್ತವ್ರೆ. ಬಟ್ ಏನಂದ್ರೆ ಗೊತ್ತಾ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೂಲಾಗಿ ಆಡ್ತವ್ರೆ ಇವಾಗ. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದರೆ, ಅಂದರೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಸ್ವಲ್ಪ ಅತಿ ಮೀರಿ ಹೋಗ್ಬಿಡ್ತಿದ್ದು. ಅಂದರೆ ಏನು ಗೊತ್ತಾ, ಇವಾಗ ಯಾರಾದರೂ ಹುಡುಗಿಗೆ ತೊಗೊಂಬಿಟ್ಟು ಅವ್ರು ತಲೆ ಬೋಳ್ತೀನಿ ಅಂತ ಹೇಳೋದು, ಟ್ರಿಮ್ಮರ್ ಕೊಟ್ಟಿದ್ದಾರೆ ತಾನೆ ಬಿಗ್ ಬಾಸ್ ಅವರು. ಸೊ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಉಗ್ರಂ ಮಂಜು ಅವ್ರು ಮೋಕ್ಷಿತ ಕೂಡ ಹೇಳಿರ್ಬೋದು ಅಲ್ಲಿ, ಅಂದರೆ ಅದು ಕೂಡ ಒಂದು ಅಪ್ಡೇಟ್ ಇತ್ತು. ಮೋಕ್ಷಿತ ಅವ್ರು ಇವರು ಉಗ್ರಂ ಮಂಜು ಅವ್ರು ಬಂದು ಮೋಕ್ಷಿತ ಅವ್ರಿಗೆ ತಲೆ ಬೋಳಿಸ್ಬೇಕು ಟ್ರಿಮ್ಮರ್ ತೊಗೊಂಡ್ಬಿಟ್ಟು ಅಂದ್ಬಿಟ್ಟು ಒಂದು ಅಪ್ಡೇಟ್ ಇದೆ. ಅಂದರೆ ಅವ್ರು ಟಾಸ್ಕಲ್ಲಿ ವಿನ್ ಆಗಬೇಕಂತಂದರೆ ತಲೆ ಪೂರ್ತಿ ಬೋಳ್ಸ್ಕೋಬೇಕಾಗತ್ತೆ, ಪೂರ್ತಿ ಬಾಂಡ್ಲಿ ಮಾಡ್ಕೋಬೇಕಾಗತ್ತೆ. ಅವ್ರೇನಾದ್ರು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಅವ್ರು ಬಂದು ಅಂದರೆ ಅವ್ರು ಬಂದು ಅವ್ನ ಟಾಸ್ಕಿನ ಸೋತ ಅಂದರೆ ಸೋಲೋ ಥರ ಆಗುತ್ತೆ. ಅಂದರೆ ಒಂದು ಪಾಯಿಂಟ್ ಬಂದು ಉಗ್ರಂ ಮಂಜು ತಂಡಕ್ಕೆ ಹೋಗುತ್ತೆ. ಸೊ ಗೊತ್ತಿಲ್ಲ ಮೋಕ್ಷಿತ್ ಅವ್ರು ಹಂಡ್ರೆಡ್ ಪರ್ಸೆಂಟ್ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಒಂದು ಮೆಣಸಿನ್ಕಾಯಿ ತಿನ್ಬೇಕಂತ ಕೊಟ್ಟ ಕೊಟ್ಟಂತ ಒಂದು ಅಪ್ಡೇಟ್ ಅಂತೂ ಅಂದರೆ ಕನ್ಫರ್ಮ್ ಆಗಿದೆ. ಬಟ್ ಎಷ್ಟು ಮೆಣಸಿನ್ಕಾಯಿಗಳು ಅಂತಂದ್ರೆ ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿಗಳನ್ನ ತಿನ್ನಬೇಕು ಅಂತ ಒಂದು ಅಪ್ಡೇಟ್ ಇತ್ತಂತೆ.
ಸೊ ತುಂಬ ಕಷ್ಟ ಆಗುತ್ತೆ. ಬಟ್ ಆ ತಲೆ ಬೋಳ್ಸೋದು ಅದೇನಾದರೂ ಬಂದರೆ, ಅಂದರೆ ಇವಾಗ ಯಾರಾದರೂ ಹುಡುಗಿಗಂತ ಬಂದಾಗ ತುಂಬ ಕಷ್ಟ ಆಗುತ್ತೆ. ಸೊ ಗೊತ್ತಿಲ್ಲ, ಅಂದರೆ ಯಾವುದೇ ಹುಡುಗಿ ಕೂಡ ಆ ರೀತಿ ಒಂದು ಟಾಸ್ಕ್ನ ಕೊಡಬಾರ್ದು ಅಂತ ನನ್ನ ಒಂದು ಒಪಿನಿಯನ್ನು. ನೀವು ನೋಡಿದ್ರೆ ಯಾರು ಗೊತ್ತಾ, ಯಾರು ಉಗ್ರಂ ಮಂಜು ರಜತ್ ಅವ್ರು ಹೇಳ್ತಾರೆ, ಅಂದರೆ ಹುಡುಗ ಓಕೆ, ಅಂದರೆ ಮತ್ತೆ ಕೂದಲು ಬರುತ್ತೆ, ಚಿಕ್ಕ ಚಿಕ್ಕ ಕೂದಲು ಇರುತ್ತೆ, ಮತ್ತೆ ಬೇಗ ಬರುತ್ತೆ, ಓಕೆ. ಬಟ್ ಹುಡುಗಿಯರು ಎಷ್ಟಪ್ಪ ಒಂದು ಅಂದರೆ ತುಂಬ ವರ್ಷಗಳಿಂದ ಬೆಳೆಸ್ಕೊಂಡ್ಬಂದಿರ್ತಾರೆ ಕೂದಲನ್ನ. ಆ ರೀತಿ ಏನಾದರೂ ಟಾಸ್ಕ್ ವಿಷಯ ಅಂತ ಬಂದಾಗ ಕೊಟ್ಟರೆ ಈ ಕಡೆ ಅಂದರೆ ಏನು ಗೊತ್ತಾ, ಟಾಸ್ಕ್ನೂ ಬಿಡೋಕ್ಕೆ ಬರಲ್ಲ, ತಲೆ ಕೂದಲು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗೋಗುತ್ತೆ. ಸೊ ಅಂದರೆ ಈ ಒಂದು ಮೂರನೇ ಟಾಸ್ಕಲ್ಲಿ ಬಂದು ತ್ರಿವಿಕ್ರಮ್ ಅವರ ತಂಡ ವಿನ್ ಆಗಿದೆ ಅಂತ ಅಪ್ಡೇಟ್ ಇದೆ. ಸೊ ಅದಾದಮೇಲೆ ಏನೇನಾಯಿತು ಮಾತ್ರ ನಾನು ಕ್ಲಿಯರಾಗಿ ಯಾಕಂದರೆ ನಿಮ್ಮ ಪ್ರಕಾರ ಅಂದರೆ ನಿಮ್ಮ ಪ್ರಕಾರ ಅಂದರೆ ಏನು ಗೊತ್ತಾ, ಎರಡು ತಂಡಗಳನ್ನು ನೋಡ್ಕೊಂಡಾಗ ಅಂದರೆ ಎರಡು ಚಾನಲ್ ನೋಡ್ಕೊಂಡಾಗ ಯಾವ ಒಂದು ತಂಡ ಸ್ಟ್ರಾಂಗ್ ಇದೆ ಅಂತ ನಿಮ್ಗೆ ಅನಿಸುತ್ತೆ? ಎಷ್ಟು ಬರೀ ಫಿಸಿಕಲ್ ಟಾಸ್ಕ್ ಮತ್ತು ಮೆಂಟಲ್ ಟಾಸ್ಕ್ ಅಷ್ಟೇ ಅಂತಲ್ಲ, ಸೊ ಅಂದರೆ ಎಲ್ಲನೂ ನೋಡ್ಕೊಳ್ಳಿ. ವಾದ ಮಾಡೋದಂತ ಬಂದಾಗಾಯಿತು, ವಿವಾದ ಮಾಡಿ ಇನ್ಫ್ಯಾಕ್ಟ್ ನೀವು ಅಂದರೆ ಮೊದಲ ಟಾಸ್ಕಲ್ಲಿ ನೋಡಿದ್ರೆ ಬಿಗ್ ಬುಲೆಟಿನ್ ಏನಿತ್ತಲ್ಲ, ಅದರಲ್ಲಿ ಐಶ್ವರ್ಯ ಅವರು ತುಂಬ ಚೆನ್ನಾಗಿ ಮಾತಾಡಿದರು. ಬಟ್ ಅಂದರೆ ಏನು ಗೊತ್ತಾ, ಪಾಯಿಂಟ್ಸ್ಗಳು ಅಂತ ಬಂದಾಗ ಚೈತ್ರ ಅವ್ರ ಪಾಯಿಂಟ್ಸ್ಗಳು ತುಂಬ ಚೆನ್ನಾಗಿತ್ತು ಅಂತ ನನಗೆ ಅನಿಸಿದ್ದು. ಬಟ್ ಅವರೆಲ್ಲರೂ ಕೂಡ ಮಾತಾಡಿಕೊಂಡು ಯಾರು ಐಶ್ವರ್ಯ ಅವರು ವಿನ್ನರ್ ಅಂದ್ಬಿಟ್ಟು ಕೊಡ್ತಾರೆ, ಉಸ್ತುವಾರಿಯಾಗಿ ಬಂದಂಥ ಇವರು ಗೌತಮಿ ಮತ್ತು ಶಿ ಇಬ್ಬರು ಇಬ್ಬರು ಕೂಡ ಸೇರ್ಕೊಂಡ್ಬಿಟ್ಟು. ಸೊ ಅಂದರೆ ಇವಾಗ ಎರಡು ತಂಡಗಳನ್ನ ನೋಡಿಕೊಂಡ್ರೆ ಗೋಲ್ಡ್ ಸುರೇಶ್ ತಂಡ ಯಾವ ರೀತಿ ಇದೆ ಅಂದರೆ, ಮೊದಲನೇದು ಗೋಲ್ಡ್ ಸುರೇಶ್ ಇದ್ದಾರೆ, ತ್ರಿವಿಕ್ರಮ್ ಇದ್ದಾರೆ, ಐಶ್ವರ್ಯ, ಭವ್ಯಗೌಡ, ಗೌತಮಿ ಮತ್ತು ಮಂಜು ಅವರು. ಯಾಕೆ ನನಗೆ ಇಲ್ಲೊಂದು ಬೇಜಾರಾಗಿದೆ ಏನು ಗೊತ್ತಾ, ಗೌತಮಿ ಮತ್ತು ಮಂಜು ಅಂದರೆ ಅವರಿಬ್ಬರು ಕೂಡ ಬೇರೆ ಬೇರೆ ತಂಡದಲ್ಲಿ ಹಾಕಿದಾಗ ಅಂದರೆ ಹಬ್ ಅಂದರೆ ಇಬ್ಬರು ಕೂಡ ಬೇರೆ ಬೇರೆ ತಂಡದಲ್ಲಿ ಹಾಕಬೇಕಿತ್ತು ಅಂತ ನನ್ನ ಒಂದು ಒಪಿನಿಯನ್ನು. ಇಲ್ಲಿ ಕೂಡ ನೋಡಿದ್ರೆ ತ್ರಿವಿಕ್ರಮ್ ಮತ್ತು ಭವ್ಯ ಅವರಿಬ್ಬರು ಕೂಡ ಒಂದೇ ತಂಡದಲ್ಲಿದ್ದಾರೆ. ಅಂದರೆ ಅಂದರೆ ಒಂದು ಅಪೋಸಿಟ್ ತಂಡದಲ್ಲಿ ಹಾಕಿದರೆ ಅಂದರೆ ಆ ಒಂದು ಆಟ ಆಡೋ ಮಜಾನೇ ಬೇರೆ ಆಗಿರುತ್ತೆ. ನೀವು ಐಶ್ವರ್ಯ ಮತ್ತು ಶಿಶಿರ್ ಅಂತ ತೊಗೊಂಡ್ರೆ ಇಬ್ಬರು ಕೂಡ ಬೇರೆ ತಂಡದಲ್ಲಿ, ಅಂದರೆ ಅಂದರೆ ಹನುಮಂತ ಧನರಾಜ್ನು ಕೂಡ ಬೇರೆ ಬೇರೆ ತಂಡದಲ್ಲಿ ಹಾಕಬೇಕಿತ್ತು. ಬಟ್ ಇಬ್ಬರು ಒಂದೇ ತಂಡದಲ್ಲಿ ಹಾಕಿದ್ದಾರೆ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಗೈಸ್, ಆದರೆ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಂಡು ವೀಡಿಯೋ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಗೈಸ್, ನನಗೆ ಅಂದರೆ ನನಗೆ ಗೊತ್ತಾ, ನನ್ನ ಪ್ರಕಾರ ಇದರಲ್ಲಿ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಮೇ ಬಿ ಇವರು ಯಾರಪ್ಪ ಗೋಲ್ಡ್ ಸುರೇಶ್ ತಂಡ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ತ್ರಿವಿಕ್ರಮ್ ಇದ್ದಾರೆ, ಮತ್ತು ಮಂಜು ಅವರು ಕೂಡ ಆಯಿತು. ಮತ್ತು ಗೋಲ್ಡ್ ಸುರೇಶ್ ಅವರು ಅಂದರೆ ಅವ್ರು ಕಾಲು ಏಟಾಗಿರೋ ಕಾರಣ ಅಷ್ಟೊಂದು ಅಷ್ಟೊಂದು ಆಟ ಆಡೋಕ್ಕಾಗಿಲ್ಲ ಅವ್ರಿಗೆ. ಬಟ್ ಅದು ಕೂಡ ಒಳ್ಳೆ ಕಾಂಪಿಟೇಟರ್ ಆಗ್ತಾರೆ ಅವರು ಕೂಡ. ಇದರಲ್ಲಿ ಏನು ಗೊತ್ತಾ, ಹನುಮಂತ ಒಂದು ತಕ್ಕ ಮಟ್ಟಿಗೆ ತುಂಬ ಚೆನ್ನಾಗಿ ಆಡ್ತಾರೆ ಹನುಮಂತರು ಮತ್ತು ರಜತ್ ಅವರು. ಬಟ್ ಶಿಶಿರ್ ಅವ್ರ ಮೇಲೆ ನಂಬಿಕೆ ಇಡೋಕ್ಕಾಗಲ್ಲ ಫಿಸಿಕಲ್ ಟಾಸ್ಕಲ್ಲಿ. ಬಟ್ ಮಾತುಗಳು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಮಾತಾಡಾಡ್ತಾರೆ ಅವರು. ಸೊ ಮೇ ಬಿ ಅದೇ ಗೋಲ್ಡ್ ಸುರೇಶ್ ಅವ್ರ ತಂಡನೇ ನನಗೆ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಕಾಣಿಸ್ತಿರೋದು. ಸೊ ಅಂದರೆ ಏನು ಗೊತ್ತಾ, ನಿಮ್ಮೊಂದು ಒಪಿನಿಯನ್ ಕೂಡ ಬೇರೆ ಇದ್ರೂ ಇರ್ಬೋದು. ಸೊ ನಿಮ್ಮ ಒಂದು ಒಪಿನಿಯನ್ ಏನು ಅಂದರೆ ಯಾವ ಒಂದು ತಂಡ ನಿಮ್ಮ ಪ್ರಕಾರ ಸ್ಟ್ರಾಂಗ್ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಸ ಅದೇ ರೀತಿಯಾಗಿ ಅಂದರೆ ಏನು ಗೊತ್ತಾ, ತುಂಬ ಜನಗಳು ಕೇಳ್ತಾ ಇದ್ರಿ ಅಂದರೆ ಜಿಯೋ ಸಿನಿಮಾದಲ್ಲಿ ಹೋಗಿ ಅಂದರೆ ನಮ್ಗೆ ಇಷ್ಟವಾದ ತಂಡಕ್ಕೆ ವೋಟ್ ಮಾಡೋದು ಯಾವ ರೀತಿ ಅಂದ್ಬಿಟ್ಟು ತುಂಬ ಜನಗಳು ಕೇಳ್ತಾ ಇದ್ರಿ. ಅಂದರೆ ಏನು ಗೊತ್ತಾ, ಕಮೆಂಟ್ ಬಾಕ್ಸಲ್ಲಿ ಕೂಡ ಹಾಕಿದ್ರಿ ಅಂದರೆ ಒಂದು ಹಿಂದಿನ ಒಂದು ವೀಡಿಯೋದಲ್ಲಿ. ಸೊ ಅದ್ರದ್ದು ಕೂಡ ಒಂದು ವಿಡಿಯೋ ಕ್ಲಿಯರ್ ಮಾಡಿಬಿಟ್ಟು ಹಾಕ್ತೇನಂತೆ. ಅಂದರೆ ಇವಾಗ ಜಿಯೋ ಸಿನಿಮಾ ಆ್ಯಪ್ ಓಪನ್ ಮಾಡಿದ್ವಿ, ನೀವೆಲ್ಲ ಹೋಗ್ಬಿಟ್ಟು ಯಾವ ಒಂದು ತಂಡಕ್ಕೆ ಅಂದರೆ ಯಾವ ರೀತಿ ಓಪನ್ ಅಂದರೆ ಯಾವ ರೀತಿ ಒಂದು ವೋಟ್ಗಳನ್ನೆಲ್ಲ ಮಾಡ್ಬೇಕು ಅಂದ್ಬಿಟ್ಟು. ಸೊ ಸಾಯಂಕಾಲ ಎಷ್ಟಪ್ಪ ಒಂದು ಏಳು ಗಂಟೆ ಏಳುವರೆ ಆ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಂತೆ. ಸೊ ನಿಮ್ಗೆ ಯಾರಿಗೆ ಇನ್ನೂ ಅಂದರೆ ಏನು ಗೊತ್ತಾ, ನಿಮ್ಗೆ ಗೊತ್ತಿದ್ದರೆ ವೋಟ್ಗಳನ್ನ ಮಾಡಿ, ಬಟ್ ಯಾರಿಗೆ ಗೊತ್ತಿಲ್ಲೋ ಆ ವಿಡಿಯೋ ನೋಡ್ಕೊಂಬಿಟ್ಟು ಸೊ ವೋಟ್ ಮಾಡ್ಬೋದು ನೀವು. ಸೊ ಅಂದರೆ ಏನು ಗೊತ್ತಾ, ಫಸ್ಟ್ ಟೈಮ್ ಈ ಥರ ಒಂದು ಜನಗಳ ಒಂದು ಓಟ್ನ ತಗೊಂಡು ಒಂದು ಟಾ ಅಂದರೆ ಏನು ಗೊತ್ತಾ, ಒಂದು ತಂಡಕ್ಕೆ ವಿನ್ನರ್ ಅಂತ ಕೊಟ್ಟು ಕ್ಯಾಪ್ಟನ್ಸಿ ಟಾಸ್ಕಿಗೆ ಕಳಿಸ್ತಾ ಇರೋದು ಬಿಗ್ ಬಾಸ್ ಇತಿಹಾಸದಲ್ಲಂತೆ. ಸೊ ನೋಡೋಣ ಗೈಸ್. ಅದಾದಮೇಲೆ ಅಂದರೆ ಇನ್ನೂ ಒಂದು ರೂಮರ್ಸ್ ಇದೆಯೋ ಅಥವಾ ಅಪ್ಡೇಟ್ ಇದೆಯೋ ಗೊತ್ತಿಲ್ಲ, ಎಲ್ಲ ಒಂದು ಟಿ ವಿ ಚಾನಲಲ್ಲೂ ಕೂಡ ತೋರಿಸ್ತಾ ಇದ್ದಾರೆ. ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ಅಂದರೆ ಗೊತ್ತಾ, ಅದು ಯಾವುದೋ ಎಲೆಕ್ಷನ್ ಒಂದು ವಿಷಯದಲ್ಲಿ ಸ್ವಲ್ಪ ಕೇಸ್ ಆಗಿದೆ ಅಂದ್ಬಿಟ್ಟು ಬಿಗ್ ಬಾಸ್ ಮನೆ ಸೊ ಕೋರ್ಟ್ಗೇನೋ ಸ್ವಲ್ಪ ಒಳಪಡಿಸ್ತಾ ಇದ್ದಾರಂತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಗೊತ್ತಿಲ್ಲ, ಬಟ್ ಟಿ ವಿಲೆಲ್ಲ ತೋರಿಸ್ತಾ ಇರೋ ಪ್ರಕಾರ ನೀವು ಫೋಟೋ ಕೂಡ ನೋಡ್ತಾ ಇರ್ಬೋದು ಇಲ್ಲಿ. ಅಂದರೆ ಅದು ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ತಾ ಇದ್ರು, ಅದು ಕೂಡ ನಿಮ್ಮ ಮುಂದೆ ಫೋಟೋ ಇಕ್ಕಿದೆ ನಾನು.
ಸೊ ನಿಮ್ಗೆ ಏನು ಅನಿಸುತ್ತೆ? ಯಾಕಂದರೆ ನೀವು ಹೋದ ಸೀಸನಲ್ಲೂ ಕೂಡ ನೋಡಿದರೆ ನಮ್ಮ ಇವರು ಇದ್ರಲ್ಲಪ್ಪ ವರ್ತೂರ್ ಸಂತೋಷ್ ಅವರು, ಸೊ ಅವರು ಅಂದರೆ ಅವ್ರ ಮೇಲೂ ಕೂಡ ಹುಲಿ ಅವ್ರನ್ನ ಒಂದು ಕೇಸ್ ಆಗಿತ್ತು. ಸೊ ಇವಾಗಲೂ ಕೂಡ ಇವ್ರ ಮೇಲೆ, ಆ, ಚೈತ್ರ ಅವ್ರ ಮೇಲ್ಗಡೆ ಅಂದರೆ ಎಷ್ಟೊಂದು ಐದು ಕೋಟಿ ರೂಪಾಯಿನ ತೊಗೊಂಡಿದ್ದಾರೆ ಅವರು ಬಿ ಜೆ ಪಿ ಅವ್ರ ಕಡೆಯಿಂದ ಅಂದ್ಬಿಟ್ಟು ಒಂದು ಅಪ್ಡೇಟ್ ಇತ್ತು. ಅಂದರೆ ರೂಮರ್ಸ್ ಇದೆಯೋ ಹಂಡ್ರೆಡ್ ಕನ್ಫರ್ಮ್ ಆಗಿದೆಯೋ ಗೊತ್ತಿಲ್ಲ. ಯಾಕಂದರೆ ಬಿಗ್ ಬಾಸ್ ಅವ್ರ ಕಡೆಯಿಂದ ನಮಗೆ ಅಪ್ಡೇಟ್ ಸಿಕ್ಕಿಲ್ಲ ಅದು. ಸೊ ಅಪ್ಡೇಟ್ ಸಿಕ್ಕಿದ್ದೇನೆ ನಾವು ಕೂಡ ಕನ್ಫರ್ಮ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಟಿ ವಿಲಿ ತೋರಿಸ್ತಾ ಇರೋ ಪ್ರಕಾರ ಅಪ್ಡೇಟ್ ಮಾಡಿದ್ದೀನಿ ನಿಮಗೆ. ಸೊ ಅದೇ ಗೈಸ್, ಅಂದರೆ ಏನು ಗೊತ್ತಾ, ಯಾವ ಚಾನಲ್ ವಿನ್ ಆಗುತ್ತೆ ನಿಮ್ಮ ಪ್ರಕಾರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಥರ್ಡ್ ಟಾಸ್ಕ್ ಕೂಡ ತ್ರಿವಿಕ್ರಮ್ ತಂಡ ವಿನ್ ಆಗಿದೆ, ಅಂದರೆ ಗೋಲ್ಡ್ ಸರ್ವಿಸ್ ತಂಡ D D T V channel win ಆಗಿದೆ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು ಮತ್ತು ನಿಮ್ಮ ಫೇವ್ರೇಟ್ ತಂಡ ಯಾವುದು ವಿನ್ನರ್ ಆಗೋಕ್ಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್, ಮತ್ತೆ ಸಾಯಂಕಾಲ ವೀಡಿಯೋ ಹಾಕ್ತೀನಿ. ಸೊ ನೋಡಿ ವೋಟ್ ಮಾಡಿ, ಸಿಗೋಣ, ಬಾಯ್.